ಅಷ್ಟೊಂದು ಕಟ್ಟುಪಾಡುಗಳಿದ್ದಂಥ ಸಂದರ್ಭದಲ್ಲೂ ಕೂಡ ಆ ಮನಸ್ಥಿತಿ ನೋಡಿ ಹೇಗೆ ಅಂತ.
2015ರಲ್ಲೂ ಏನು ಅಷ್ಟೇ, ಇದು Mysore ಅರಮನೆ ಇರ್ಬೋದು, ಬೆಂಗಳೂರು ಅರಮನೆ ಇರ್ಬೋದು, ಎಲ್ಲ ಸಮಸ್ಯೆಗಳಿರ್ಬೋದು, ಎಲ್ಲನೂ ಕೂಡ ಎದುರಿಸೋ ಜೊತೆಗೆ ಇಲ್ಲ ಬೇರೆ ಒಬ್ಬರು ನಿಜಕ್ಕೂ ಒಂದು I mean ರಾಜವಂಶಸ್ಥರ ಬಗ್ಗೆ ಎಲ್ಲ ಕುಟುಂಬದ ಒಂದು ಕುಟುಂಬ ಆಗಿರೋ ಕಾರಣಕ್ಕಾಗಿ ಎಲ್ಲರೂ ಇಬ್ಬರು ಒಬ್ಬರು ಪರಿಚಯ ಇದ್ದೇ ಇದೆ. ಆದರೆ ಪರಿಚಯ ಇದಕ್ಕೂ ಈಗ ಟು your own ಸನ್, ನಂದೇ ಮಗ ಆಗಿ ಪರಿಚಯ ಇರೋದು ಭಾಳ ವ್ಯತ್ಯಾಸಗಳಿರುತ್ತೆ. ಎಷ್ಟು ಹತ್ತಿರ ಇರಬೇಕು ಅದಕ್ಕೆ, ಅಷ್ಟು ಯಾವುದೇ ಅಷ್ಟೊಂದು ಒಂದು ಸಂಬಂಧ ಇಲ್ಲದೇ ಇರುವಂಥದ್ದು ವ್ಯಕ್ತಿಯಲ್ಲಿ ಅವ್ರನ್ನ ಆಯ್ಕೆ ಮಾಡಿ ಅವ್ರಿಗೆ ದತ್ತು ಸ್ವೀಕಾರ ಮಾಡಿ ಇದೆಲ್ಲ ಅರಿವು ಮೂಡಿಸೋವಂಥದ್ದು ಕೆಲಸ ಇರ್ಬೋದು, ಅವ್ರಿಗೆ ವಿಶ್ವಾಸ ತುಂಬಿಸೋದು ಕೆಲಸ ಇರ್ಬೋದು, ಅದೇನು ಸಣ್ಣ ಕೆಲಸ ಅಲ್ಲ.
ನಿಜ.
ಅದನ್ನು ಕೂಡ ಯಶಸ್ವಿಯಾಗಿ ಮಾಡಿದ್ದಾರೆ. ಸೊ ಅದು ನಿಜಕ್ಕೂ ಅದೆಲ್ಲನೂ ಕೂಡ ಆ ಒಂದು ಮಹಿಳೆಯರಿಂದಾನೇ ಆಗಿರ್ತದೆ.
ಅಲ್ಲ, ಜೊತೆಗೆ ಈ ಮಹಾರಾಜರ ಕೆಲಸ ಕಾರ್ಯಗಳಿದಾವಲ್ಲ ಸರ್, ಸಾಮಾನ್ಯ ಸಂಗತಿ ಅಲ್ಲ. ನೀವು ಏನು ಅಂತಂದರೆ ನೀವು ಮೀಸಲಾತಿಯಿಂದ ಹಿಡಿದು ನೀವು ಬಿಸಿಯೂಟ ಯೋಜನೆ ತನಕ, ಜೊತೆಗೆ ಪ್ರಜಾಪ್ರತಿನಿಧಿ ಸಭೆಯ ತನಕ, ಈ ನೀರಾವರಿ ಯೋಜನೆಗಳ ತನಕ, ಶಿಕ್ಷಣದ ತನಕ ಎಲ್ಲದರಲ್ಲೂ ಕೂಡ ಈ ಮಹಾರಾಜರು ಛಾಪತ್ತಿರೋ ರೀತಿ. ಅದಕ್ಕೆ ನಾನು ಈ ಪ್ರಶ್ನೆ ಕೇಳಲೇಬೇಕು. ಏನಂದರೆ ಸರ್ದಾರ್ ಪಟೇಲ್ ಒಂದ್ಸರಿ ಮಹಾರಾಜರ ಬಗ್ಗೆ, Mysore ಮಹಾರಾಜರ ಬಗ್ಗೆ ಒಂದು ಮಾತನ್ನು ಹೇಳ್ತಾರೆ. ಎಲ್ಲ ಕಡೆಗೂ Mysore ಮಹಾರಾಜರಂಥ ಮಹಾರಾಜರೇ ಇದು ಬಿಟ್ಟಿದ್ದರೆ ನಮ್ಮ ದೇಶಕ್ಕೆ ಸ್ವತಂತ್ರದ ಅಗತ್ಯ ಇರಲಿಲ್ಲ ಅಂತ. ಯಾಕೆ ನಾನು ತಮಗೇ ಈ ಪ್ರಶ್ನೆ ಕೇಳ್ತಾ ಇದ್ದೀನಿ ಅಂತಂದರೆ, ಈಗ ನೀವು ಅದರ ಒಂದು ಭಾಗ. ನೀವು ನೋಡಿ, ನೀವು ಎರಡೆರಡು ಇದಕ್ಕೆ ನೀವು ಒಂದು ಮಹಾರಾಜರ ವಂಶಸ್ಥರು ಅನ್ನುವಂಥದ್ದು ಒಂದು, ಎರಡನೇದೇನು ಅಂತಂದರೆ ನೀವು ಈ ಪ್ರಜಾತಂತ್ರದಲ್ಲಿ ನೀವು ಒಬ್ಬ ಜನಪ್ರತಿನಿಧಿ. ಸೊ ನೀವು ಎರಡಕ್ಕೂ ಕೂಡ ನೀವು ಕನೆಕ್ಟ್ ಆಗಿರುವಂಥವ್ರು. ಏನನ್ಸುತ್ತೆ?
ನಮ್ಮ ವೈಯಕ್ತಿಕ ವೃತ್ತಿ ಜೀವನದಲ್ಲಿ ನಾವು ಏನು ಆಯ್ಕೆ ಮಾಡ್ಕೊಂಡಿದ್ದೀವಿ ಯಾವ ಮಾರ್ಗದಲ್ಲಿ ಹೋಗೋದು, ಅದು ನಮ್ಮ ವೈಯಕ್ತಿಕ ಒಂದು ಕೆಲಸ. ಇದು ಪ್ರಸ್ತುತ ಒಂದು ಭಾರತದಲ್ಲಿ ನೀವು ಜನರಿಗೆ ಸೇವೆ ಮಾಡಬೇಕಂದ್ರೆ ಜನರಿಗೆ ಒಂದು ನೀತಿ ನಿಯಮಗಳ ರೂಪಿಸೋ ಮೂಲಕ ನೀವು ಅವ್ರಿಗೆ ಸೇವೆ ಮಾಡಬೇಕಂದ್ರೆ ಪ್ರಜಾಪ್ರಭುತ್ವದ ಮಾನದಂಡ ಮೇರೆಗೆ ನೀವು ಮಾಡಬೇಕಾಗಿದೆ. ಅದು ಒಂದು ಎಲೆಕ್ಷನ್ ಎದುರಿಸಬೇಕಾಗಿದೆ, ಜನಪ್ರತಿನಿಧಿಗಳಾಗಬೇಕಾಗಿದೆ, ಮತ್ತು ನಂತರ ನೀವು ಸಂಸತ್ತಿನಲ್ಲಿ ಅಥವಾ ಒಂದು ಸ್ಥಳೀಯ ಒಂದು ವಿಧಾನಸಭಾ ಇರ್ಬೋದು, ಅಲ್ಲಿ ನಿಮ್ಮ ಭಾವನೆಗಳಿರ್ಬೋದು, ಜನರ ಆಕಾಂಕ್ಷೆಗಳಿರ್ಬೋದು, ಸಮಸ್ಯೆಗಳಿರ್ಬೋದು, ಅದನ್ನ ಮಂಡಿಸೋ ಮೂಲಕ ನೀವು ಒಂದು ಒಳ್ಳೆಯ ವ್ಯವಸ್ಥೆಯನ್ನು ರೂಪಿಸಲಿಕ್ಕೆ ನೀವು ಕೂಡ ಒಂದು ಸಹಾಯ ಮಾಡ್ಬೋದು. ನಾನೇನೋ ಅದಕ್ಕೆ ಎರಡಕ್ಕೂ ಏನೋ ಸಂಬಂಧ ಇದೆಯೋ ಇಲ್ವೋ ಅದು ಒಂದು ನಿರೂಪಣೆ, ನಿಮ್ಗೆ ಬೇಕಾಗಿದ್ದರೆ ಅದು ಲಾಭ ಮಾಡಿಕೊಡ್ಬೋದು. ಆದರೆ ಪ್ರಸ್ತುತ ಅಥವಾ ವಾಸ್ತವ ನಾವು ಹೇಳಬೇಕಾಗಿದೆ. ಇದು ಆಧುನಿಕ ಕಾಲದ ಭಾರತದಲ್ಲಿ ಒಂದು ಒಳ್ಳೆಯ ವ್ಯವಸ್ಥೆ, ಅದರ ಮೇರೆಗೆ ನಾವು ಕೆಲಸ ಮಾಡಬೇಕಾಗಿದೆ. ಹಿಂದೆ ಇದ್ದಿದ್ದು ರಾಜಪ್ರಭುತ್ವದಲ್ಲಿ ನಮ್ಮವರು ಒಳ್ಳೆ ಕೆಲಸ ಮಾಡಿದ್ದಾರೆ, ಅವರು ನಮಗೆ ಸ್ಫೂರ್ತಿ. ಇವತ್ತು ಪ್ರಸ್ತುತ ವ್ಯವಸ್ಥೆಯಲ್ಲಿ ನಾವು ಕೂಡ ಒಳ್ಳೆ ಕೆಲಸ ಮಾಡೋದಕ್ಕೆ ಅವ್ರ ಸ್ಫೂರ್ತಿ.
ಇನ್ನು ಮತ್ತೆ ಈ Dasara ವಿಚಾರಕ್ಕೆ ಸಂಬಂಧಪಟ್ಟಂಗೆ ಮಾತಾಡಬೇಕು ಅಂತಂದರೆ, Dasara ನೋಡಿ ಹಲವಾರು ಅಡ್ಡಿ ಆತಂಕಗಳು ಏನು ಸಾಮಾನ್ಯ ಸಂಗತಿ ಆಗಿರಲಿಲ್ಲ. ಈ ಟಿಪ್ಪುವಿನ ಕಾಲದಿಂದ ಹಿಡಿದು ಬ್ರಿಟಿಷರ ಕಾಲದಲ್ಲೂ ಕೂಡ ಕೆಲವೊಂದು ಸಂದರ್ಭಗಳಲ್ಲಿ ನಿಲ್ಲಿಸುವಂಥ ಸ್ಥಿತಿ ಬಂದಂಥ ಸಂದರ್ಭದಲ್ಲೂ ಕೂಡ ತನ್ನ ತನವನ್ನು ತಾನು ಉಳಿಸ್ಕೊಂಬಂದಿರುವಂಥ ರೀತಿ ಇದೆಯಲ್ಲ, ಅದು ಈಗಲೂ ಕೂಡ ಭಾರತದ ಯಾವುದಾದ್ರೂ ಉತ್ಸವ ಅದು ವಿದೇಶಿ ಮಾಧ್ಯಮಗಳಲ್ಲಿ, ವಿದೇಶಿ ಪತ್ರಿಕೆಗಳಲ್ಲಿ ಅದರ ಬಗ್ಗೆ ವರ್ಣರಂಜಿತ ಕಥೆಗಳು, ಕಥಾನಕಗಳು ಬರ್ತಾಯಿತ್ತು ಅಂತಂದ್ರೆ ಅದು Dasara ಬಗ್ಗೆ. ಸೊ ಅಂಥ Dasara, ನೀವು ನೋಡಿದಂಥ Dasara, ಹಿಂದಿನ ಮಹಾರಾಜರ Dasara, ಈಗಿನ Dasara ವ್ಯತ್ಯಾಸ ಏನು ಅಂತ?
ಸಾರ್ವಜನಿಕವಾಗಿ ಏನು ಪ್ರದರ್ಶನ ಆಗ್ತಾಯಿತ್ತು ಅದು ನಾವು ಮಾಡೋದಿಲ್ಲ, ಅದು ಸರ್ಕಾರ ಮಾಡ್ಕೋತದೆ, ಅವ್ರದ್ದೇ ಆದಂಥ ಒಂದು ರೂಪದಲ್ಲಿ ಮಾಡ್ಕೋತಾರೆ ಅವರು. ಆದರೆ ಎಲ್ಲ ವಿಧಿವಿಧಾನಗಳು 100ಕ್ಕೆ 100 ನಾವೇ ಮಾಡ್ಕೋತೀವಿ. ಏನು ಹಿಂದೆ ಪೂಜೆಗಳು, ವಿಧಿವಿಧಾನಗಳು ಎಲ್ಲ ಮಾಡ್ತಾಯಿದ್ರು, ಅದು ಪಾಡ್ಯದಿಂದ ದಶಮಿವರೆಗೂ ನಾವು ಮಾಡ್ಕೋತೀವಿ. ಹೌದು, ಅಂದಿನ ಕಾಲದಲ್ಲಿ ಅದು ಇನ್ನೂ ದೊಡ್ಡ ಮಟ್ಟದಲ್ಲಿ ಆಚರಣೆ ಆಗ್ತಾಯಿತ್ತು. ಇಡೀ ರಾಜ್ಯವನ್ನು ನಾವೇ ಆಳ್ತಾ ಇರೋ ಕಾರಣಕ್ಕಾಗಿ ಸಹಜವಾಗಿ ಅದು ದೊಡ್ಡ ಮಟ್ಟದಲ್ಲಿ ಆಗಲೇಬೇಕಾಗಿತ್ತು. ಮತ್ತು ಜನರಲ್ಲೂ ಕೂಡ ಅದು ಒಂದು ನಿರೀಕ್ಷೆ ಇತ್ತು. ಆದರೆ ಇವತ್ತು ಪ್ರಸ್ತುತ ಭಾರತದಲ್ಲಿ ಒಂದು ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಇದು ನಮ್ಮ ಮನೆ ಆಚರಣೆಯಾಗಿ ನಾವು ಅನುಸರಿಸ್ತಾ ಇದ್ದೀವಿ. ಸಹಜವಾಗಿ ಅದು ಹಿಂದೆ ಇಷ್ಟು ದೊಡ್ಡ ಒಂದು ಪಾತ್ರ ಇರೋ ಕಾರಣಕ್ಕಾಗಿ ಒಂದು ಕುತೂಹಲ ಇದ್ದೇ ಇರುತ್ತೆ. ಆದರೆ ಅದು ನಾವು ಆಯುಧ ಪೂಜಾ ದಿನ, ದಶಮಿ ದಿನ ಮತ್ತು ಪಾಡ್ಯ ದಿನವೂ ಕೂಡ ಸ್ವಲ್ಪ ಅದು ಸಾರ್ವಜನಿಕವಾಗಿ ತಮ್ಮೆಲ್ಲ ಮೀಡಿಯಾ ಹೌಸಸ್ ಮೂಲಕ ನಾವು ಒಂದಷ್ಟು ತೋರಿಸ್ಕೋತೀವಿ. ನಮ್ಮ ತಾಯಿಯವರು ತೀರ್ಮಾನ ಮಾಡಿದ್ರೆ ಅದೆಲ್ಲ ತೋರಿಸ್ತಾರೆ ಅವರು. ಅದು I think ಪ್ರಸ್ತುತ ಭಾರತಕ್ಕೆ ಅದು ಸೂಕ್ತ. ಆದರೆ ಪೂಜಾ ಒಂದು ದೃಷ್ಟಿಯಲ್ಲಿ ಯಾವುದೇ ಒಂದು ವಿಧಿವಿಧಾನಗಳು ನಾವು ಬಿಟ್ಟಿಲ್ಲ, ಎಲ್ಲ.